ಒಂದು ಮಾತಿದೆ, ಸಾಯುವ ಕೊನೆಯ ಉಸಿರಿರುವವರೆಗೂ ಸುಖ ಸಂತೋಷ ಆನಂದದ ಮರುಕ್ಷಣಗಳನ್ನು ಕಾಣಬೇಕೇ? ಒಂದು ಉತ್ತಮ ಗ್ರಂಥ ಭಂಡಾರ ಮಾಡಿಕೊಳ್ಳಿ, ಇಲ್ಲವೇ ಒಂದು ಉತ್ತಮ ತೋಟ ಮಾಡಿಕೊಳ್ಳಿ ಅಂತ ಒಂದು ಮಾತಿದೆ. ವಿಶೇಷ ಅಂದರೆ ನಾನು ಎರಡನ್ನೂ ಮಾಡಿಕೊಂಡಿದ್ದೇನೆ. 1 kg ಬೆಣ್ಣೆಗೆ 1,000 ರೂಪಾಯಿ ಕೊಟ್ಟು ತಗೊಂಡು ಹೋಗ್ತಾರೆ ನಮ್ಮನೇಲಿ.
ಹಾಂ ಹಾಂ
ಡಿಮಾಂಡ್ಗೆ ತಕ್ಕಂತೆ ಪೂರೈಕೆ ಮಾಡೋಕ್ಕೆ ಆಗ್ತಾಯಿಲ್ಲ ನಾನು. ರೈತ ಅಂದ್ರೇ ಹಾಗೆ ಸಕಲೆಂಟು ಜೀವರಾಶಿಗಳಿಗೆ ಅನ್ನ ಕೊಡೋನೇ ರೈತ ಅಂತ. ನಮ್ಮಪ್ಪ ಒಂದು ಮಾತು ಹೇಳ್ತಾ ಇರೋದು, ಕೊಡ್ತಾ ಕೊಡ್ತಾ ಹೋಗಪ್ಪ, ಸಿಗ್ತಾ ಸಿಗ್ತಾ ಹೋಗುತ್ತೆ ಅನ್ನೋದು.
ಹ್ಮ್ ಹ್ಮ್
ಮಾಡು, ನೀಡು, ನೋಡು, ಒಳಗೆ ಇದ್ದರೆ ಹದ, ಹೊರಗೆ ಬರ್ತವೆ ಪದ, ಮಾತು ಮಾತು ಮತಿಸಿ ಬರ್ಲಿ ನಾದದ ನವನೀತ, ಚಕ ಚಕ ಚಂಚಲ ಮಿಂಚಿನ ಗೊಂಚಲ, ಹಂಗೊಮ್ಮೆ ಹಿಂಗೊಮ್ಮೆ ಬಡನೂರು ವರ್ಷನ ಅರುಷದಿ ಕಳೆಯೋಣ, ಯಾತಕ ಸೆಣಸಾಟ ಯಾತಕ ಬಡಿದಾಟ, ತೈ ತೈ ತೋಮ್ ತೋಮ್ ತಕ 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 ಕುಣಿಯೋಣ ಬಾರ ಕುಣಿಯೋಣ, ಚಕ ಚಕ ಚಂಚಲ ಬಡನೂರು ವರುಷಾನ ಅರುಷಾದಿ ಕಳೆಯೋಣ, ಯಾತಕ ಸೆಣಸಾಟ ಯಾತಕ ಬಡಿದಾಟ. ಓಕೆ, ಅದು ಕಾಣ್ತಾ ಇದೆಯಲ್ಲ, ಅದು ಕಿಲಾರಿ.
ಹ್ಮ್ ಹ್ಮ್
ನಾವು ಸಾಗರಿ ಅಂತ ಹೆಸರು ಕೊಟ್ಕೊಂಡಿದ್ದೀನಿ, ಸಾಗರಿ ಸಾಗರಿ ಅಂತ.
ಹ್ಮ್ ಹ್ಮ್
ಇದು ಮಲ್ನಾಡ್ ಗಿಡ್ಡ ಕ್ರಾಸಿಂಗ್ ಗೌರಿ ಅಂತ ಕರಿತೀನಿ.
ಹ್ಮ್ ಹ್ಮ್
ಬೆಳಗ್ಗೆ 3, ಬೆಳಗ್ಗೆ 4, ಸಂಜೆ 3.5 ಲೀಟ್ರ್ ಹಾಲು ಕೊಡ್ತಾಳೆ. ಅವಕ್ಕೆ ಹಿಂಡಿ ಬೂಸ ಗೊತ್ತಿಲ್ಲ, natural food, green grass only.
ಹ್ಮ್
1 kg ಬೆಣ್ಣೆಗೆ 1,000 ರೂಪಾಯಿ ಕೊಟ್ಟು ತಗೊಂಡು ಹೋಗ್ತಾರೆ ನಮ್ಮನೇಲಿ.
ಹಾಂ ಹಾಂ
ಡಿಮಾಂಡ್ಗೆ ತಕ್ಕಂತೆ ಪೂರೈಕೆ ಮಾಡೋಕ್ಕೆ ಆಗ್ತಾಯಿಲ್ಲ ನಾನು. ಬಟ್ ಒಬ್ಬ ಮನುಷ್ಯ ಒಂದು ನಾಟಿ ಹಸು ಅಥವಾ ಎರಡು ನಾಟಿ ಹಸು ಇಟ್ಕೊಂಡ್ರೆ ಒಂದು ವಾರಕ್ಕೆ ಯಾವುದೇ ರೈತ 15,000ರಿಂದ 20,000 ರೂಪಾಯಿ ತಗೋಬೋದು ಅಂತ ಕಾನ್ಫಿಡೆನ್ಸಲ್ಲಿ ನಾನು ಹೇಳ್ತಾ ಇದ್ದೇನೆ.
ಒಟ್ಟು ಎಷ್ಟು ಹಸುಗಳಿದೆ ಸರ್ ನಿಮ್ಮಲ್ಲಿ?
ಈಗ ನಮ್ಮವು ಮೂರಿದೆ.
ಹ್ಮ್ ಹ್ಮ್
ಒಂದು ಗಿರ್ರನ್ನು ನನ್ನ ಗೆಳೆಯನ ಮನೆಗೆ ಕಳಿಸಿದ್ದೀನಿ. ಈಗ ಇದು ಸಾಗರಿ ಕಿಲಾರಿ ಬ್ರೇಡು, ಅದು ಮಲೆನಾಡು ಗಿಡ್ಡ ಗೌರಿ.
ಹ್ಮ್ ಹ್ಮ್
ಇನ್ನೊಂದು HF ಇದೆ. ಅದು HFನ್ನು ನಾನು ಸಾಕಕ್ಕೆ ಅಂತ ತಂದಿಲ್ಲ, ಇವು ಹಾಲಿಗೆ ಮನೆಗೆ ಬಳಕೆ ಆಗಲಿ ಅಂತ ನನ್ನ ಗೆಳೆಯ ಕಳಿಸಿದ್ದಾನೆ.
ಹ್ಮ್ ಹ್ಮ್
ಈಗ ನನ್ನವು ಗಿರ್ರು, ಮಲೆನಾಡು ಗಿಡ್ಡ, ಕಿಲಾರಿ, ಟಾರ್ಪರ್ಕರ್ ನಾಲ್ಕಿದೆ.
ನಾಲ್ಕಿದ್ದಾವೆ.
ಹ್ಞೂ ಹ್ಞೂ ಕೋಳಿ ಒಂದು, ಹಾಂ, ನಾಯಿ, ಬೆಕ್ಕು, ಹ್ಞೂ ಎಲ್ಲ ಇದೆ.
ನಾಲ್ಕು ಅವು, ಮತ್ತೆ ಕೋಳಿ, ನಂತರ ನಾಯಿ, ಬೆಕ್ಕು, ಮತ್ತೆ ನಿಮ್ಮ ಚಿರತೆಯಿಂದ ಹಿಡಿದು ಹಂದಿಗಳು, ಹಾಂ, ಸಾಕಷ್ಟು ಪ್ರಾಣಿಗಳು.
ಹಾಂ, ಹಂದಿಗಳು, ಸಾಕಷ್ಟು ಪ್ರಾಣಿಗಳು. ಹಾಂ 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 ನೋಡಿ, ಇದೊಂದು ಹಣ್ಣಿನ ತುಂಡು, ಇದ್ರ ಮೇಗಳದ ಹಣ್ಣಿನ ತುಂಡು, ಅದ್ರ ಮೇಗಳದ ಮೂರು ತುಂಡಲ್ಲಿ ಹಣ್ಣಿನ ಗಿಡಗಳು, ಈ ವೆರೈಟಿ ವೆರೈಟಿ ಹಣ್ಣಿನ ಗಿಡಗಳು.
ಹ್ಮ್ ಹ್ಮ್
ಬನ್ನಿ.
ಹ್ಮ್ ಹ್ಮ್
ಒಂದು ಮಾತಿದೆ, ಸಾಯುವ ಕೊನೆಯ ಉಸಿರಿರುವವರೆಗೂ ಸುಖ, ಸಂತೋಷ, ಆನಂದದ ಮರುಕ್ಷಣಗಳನ್ನು ಕಾಣಬೇಕೇ? ಒಂದು ಉತ್ತಮ ಗ್ರಂಥ ಭಂಡಾರ ಮಾಡಿಕೊಳ್ಳಿ, ಇಲ್ಲವೇ ಒಂದು ಉತ್ತಮ ತೋಟ ಮಾಡಿಕೊಳ್ಳಿ ಅಂತ ಒಂದು ಮಾತಿದೆ. ವಿಶೇಷ ಅಂದರೆ ನಾನು ಎರಡನ್ನೂ ಮಾಡಿಕೊಂಡಿದ್ದೇನೆ.
ಹ್ಮ್ ಹ್ಮ್
ಮತ್ತು ನಾನು ನೀರಿನಂತೆ ಖರ್ಚು ಮಾಡುವ, ಹಣ ಖರ್ಚು ಮಾಡುವ ಕ್ಷೇತ್ರ ಒಂದು ಪ್ಲಾಂಟ್, ಎರಡು ಪುಸ್ತಕ. ನಾನು ಎಲ್ಲಿಗೆ ಹೋದರೆ ಇಲ್ಲ ಪುಸ್ತಕ ತರ್ತೀನಿ, ಇಲ್ಲ ಸಸಿಗಳನ್ನು ತರ್ತೀನಿ. ಇದು ನನ್ನ ಜೀವನದ ಜೊತೆ ಹಾಸುಹೊಕ್ಕಾಗಿ ಬಂದಿದೆ.
ಹ್ಮ್
ನೋಡಿರಿ, ಇವೆಲ್ಲ ಇದಾವಲ್ಲ ಆಲ್ ಸೀಸನ್ ಲೆಮನ್.
ಹ್ಮ್ ಹ್ಮ್
ನಾನೇ ಒಂದು ಮದರ್ ಪ್ಲಾಂಟ್ ತಂದು ಕಸಿ ಕಟ್ಕೊಂಡಿರೋದು, ಗ್ರಾಫ್ಟ್ ಮಾಡ್ಕೊಂಡಿರೋದು. ಇದು 1, 2, 3, 4 ಇವು ಆಲ್ ಸೀಸನ್ ಲೆಮನ್, ಸರ್ವ ಋತುವಿನ ಲೆಮನ್ ಇದು.
ಹ್ಮ್ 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 ಹ್ಮ್
ಆಲ್ ಸೀಸನ್ ಲೆಮನ್, ಒಳ್ಳೆ ಹುಳಿ ಇರುವ ಲೆಮನ್. ನಾನು ಅರ್ಧ kg ಬರುತ್ತೆ ಅಂತ ಅಲ್ಲ, ಅದು ಉಪ್ಪಿನಕಾಯಿ ಲೆಮನ್, ಉಪ್ಪಿನ ಇದು ಹುಳಿಯ ನಿಂಬೆಹಣ್ಣು.
ಹ್ಮ್ ಹ್ಮ್
ಇದನ್ನು ಮನೆಗೆ ಒಂದು ಮದರ್ ಪ್ಲಾಂಟ್ ತರಿಸ್ಕೊಂಡು ಹಾಕ್ಕೊಂಡು ಅದರಿಂದ ಇದನ್ನು ಗ್ರಾಫ್ಟ್ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್
ಆಲ್ ಸೀಸನ್ ಲೆಮನ್. ವರ್ಷದಲ್ಲಿ ನನ್ನ ತೋಟದಲ್ಲಿ ಮುಳ್ಳಂದಿಗಳು ಬರ್ತವೆ ಮಿನಿಮಮ್.
ಹ್ಮ್ ಹ್ಮ್. ಇದು ಮುಳ್ಳಂದಿ ಪೂರ್ತಿ ಕೆತ್ತಿರೋದ ಸರ್ ಇದು?
ಹಾಂ ಹಾಂ ಕೆತ್ತಿರೋದು ಕಿತ್ತಿರೋದು ಕಿತ್ತಿರೋದು ಹಲ್ಲಲ್ಲೇ ಸಿಗಿಯುತ್ತೆ. ಹಾಂ ಅವೆಲ್ಲ ಹಲ್ಲಲ್ಲಿ ಮುಳ್ಳಂದಿ ಹಲ್ಲಲ್ಲೇ ಸಿಗ್ದಿರೋದು.
ಇದೆಲ್ಲ ಹಾಂ ಹಾಂ
ಇವೆಲ್ಲ ಸಿಗ್ದಿರೋದು. ಇದು ಒಡೆಯೋಕ್ಕಾಗ್ದಲೇ ಹೋಗಿದೆ.
ಹ್ಮ್ ಹ್ಮ್
ಒಡೆಯೋಕ್ಕಾಗಿಲ್ಲ, ಹೋಗಿದೆ. ಈ ಥರದ್ದು ಎಲ್ಲವನ್ನೂ ಕೂಡ ಕಿತ್ತು ಕಿತ್ತು ತಿಂದು ತಿಂದಿರುತ್ತೆ. ಲೆಮನ್ನು ನಮ್ಮದು ನಿಂಬೆನೇ ಒಂದು 3 ಥರ ಇದೆ.
ಹ್ಮ್
ಈಗ ನಿಮಗೆ ಗಜ ನಿಂಬೆ ಅಂತ ತೋರಿಸ್ದೆ, ಒಂದು ನಿಂಬೆಹಣ್ಣು ಅರ್ಧ kg ಬರುತ್ತೆ ಅಂತ. ಇನ್ನೊಂದು ನಿಂಬೆ ತೋರಿಸ್ದೆ, ಆಲ್ ಸೀಸನ್ ಲೆಮನ್ ಅಂತ ಹೇಳಿದೆ. ಇದೊಂದು ವೆರೈಟಿ ಲೆಮನ್, ಉಪ್ಪಿನಕಾಯಿ ಲೆಮನ್ ನೋಡ್ರಿ. ಇದೇನು ಸಾಕಷ್ಟು ಇವು ಕೂದು ಉಳ್ಕೊಂಡಿರೋ ಅಷ್ಟೇ.
ಹ್ಮ್ ಹ್ಮ್
ಕೆಳಗಡೆ ನೋಡಿ ಹೆಂಗೆ ಹಣ್ಣು ಉದುರಿದೆ ನೋಡ್ರಿ ಇಲ್ಲಿ.
ಹೌದು.
ಸಾಕಷ್ಟು ಲೆಮನ್ ಬಿಡುತ್ತೆ. ಒಳ್ಳೆ ನಿಂಬೆ ಗಿಡ. ಇದೊಂದು ಬ್ಲಾಕ್ ಮ್ಯಾಂಗೋ ಅಂತ, ಇದನ್ನು ಕೂಡ ಶಿವಮೊಗ್ಗದಿಂದ ತಂದಾಕಿದ್ದೆ.
ಹ್ಮ್ ಹ್ಮ್
ಹಣ್ಣೆ ಬ್ಲಾಕ್ ಮ್ಯಾಂಗೋ. ಇದು ಶಿವಮೊಗ್ಗದಿಂದ ತಂದಾಕಿರೋದು ಅಮಟೆ ಮರ ಅಂತ. ಒಳ್ಳೆ ಸ್ವೀಟ್ ಅಮಟೆ ನೋಡ್ರಿ. ಆ ಕಾಯಿಗಳನ್ನು ಹೇಗೆ ಬಿಟ್ಟಿದೆ ನೋಡ್ರಿ, ಅಲ್ಲಿ ಬಂಚಸ್ಸ ಹೇಗೆ ಬಿಟ್ಟಿದೆ.
ಹೌದು
ಹಾಂ, ತುಂಬ ಸ್ವೀಟ್ ಇರುತ್ತೆ ನೋಡ್ರಿ. ಈ ಮರ ವಿಶೇಷವಾಗಿ ಗಂಬ್ಲೆ ಸಲ್ಸು ನೋಡ್ರಿ. ಅಲ್ಲಿ ಅಲ್ಲಿ ಹಣ್ಣು ತಿಂದು ಹಾಕಿರೋದು ನೋಡ್ರಿ, ಮೇಲೆ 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 ಈ ಕಡೆಗೆ ಬನ್ನಿ.
ಹೌದು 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 ಕಾಣ್ತಾ ಇದೆ.
ಹಾಂ ಹಾಂ ಅಲ್ಲಿ ಅದರ ಪಕ್ಕ ಎಲ್ಲವನ್ನು ಹಕ್ಕಿ ಪಕ್ಷಿಗಳು ತಿಂದರೆ ನನಗೆ ಖುಷಿ.
ಈ ಪಕ್ಷಿಗಳಿಗೆ ಸುತ್ತಮುತ್ತ ಏನು ಸಿಗದಿದ್ದಾಗ ನಿಮ್ ತೋಟಕ್ಕೆ ಬಂದಿದ್ದಾನೆ ಏನೋ ಒಂದು ವೃಕ್ಷ ಅನ್ನ ಭೋಜನ ಸಿಗ್ದಂಗ ಅನ್ಸುತ್ತೇನೋ.
ಖಂಡಿತ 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 ಅವಕ್ಕೆ ಅವಕ್ಕೆ ಖುಷಿ ಆಗುತ್ತೆ.
ಹಾ
ರೈತ ಅಂದ್ರೇ ಹಾಗೆ ಸಕಲೆಂಟು ಜೀವರಾಶಿಗಳಿಗೆ ಅನ್ನ ಕೊಡೋನೇ ರೈತ ಅಂತ, ಸಕಲೆಂಟು ಜೀವರಾಶಿಗಳಿಗೆ ಅಲ್ವಾ?
ಹೌದು ಹೌದು
ಹಾಗಾಗಿ ರೈತನ ಇದೇ ಅಷ್ಟು. ಹಾಗಾಗಿ ಕೊಟ್ಟು ನಾವು ಉಳ್ಕೊಂಡಿದ್ದನ್ನು ನಮ್ಮ ಪಾಲಿಂದು ಅಂತ ನಾವು ತಿಳ್ಕೊಬೇಕಾಗಿದೆ.
ಹೌದು.
ನಾವೆಲ್ಲ ಬೋಳದು ಬಾಚ್ಕೊಳ್ಳೋದಲ್ಲ, ಒಂದಷ್ಟು ನೂಕಬೇಕು. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಅಲ್ಪ ಅಂತ ಕೊಡ್ತಾ ಹೋಗ್ಬೇಕು. ನಮ್ಮಪ್ಪ ಒಂದು ಮಾತು ಹೇಳ್ತಾ ಇರೋದು, ಕೊಡ್ತಾ ಕೊಡ್ತಾ ಹೋಗಪ್ಪ, ಸಿಗ್ತಾ ಸಿಗ್ತಾ ಹೋಗುತ್ತೆ ಅನ್ನೋದು.
ಹ್ಮ್ ಹ್ಮ್
ಮಾಡು, ನೀಡು, ನೋಡು ಅನ್ನೋದು.
ಹ್ಮ್ ಹ್ಮ್
ಕುವೆಂಪು ಅದನ್ನೇ ಪೂರ್ಣಮಂ ಕೊಡದೆ ಪಡದಪವೆಂತು ಪೂರ್ಣಮಂ, ಕೊಡುವುದೆಲ್ಲ ಪಡವುದಕ್ಕಲ್ತೇ ಆರ್ಯ.
ಹೌದು
ಹಂಗೆ ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಕಂಡರಿಗೆ.
ಹೌದು.
ಹಾಗೆ ದಾನಕ್ಕೆ ದಾನವೇ ಬಲ.
ನಾನು ಈ ರೈತ ವಿಡಿಯೋ ಜೊತೆಗೆ ಕನ್ನಡ ಲಿಟ್ರೇಚರಿನೊಂದು ಅದ್ರದ್ದು ಒಂದು ಕ್ಲಿಪ್ ವಿಡಿಯೋ ಮಾಡ್ಕೋಬೇಕು.
ಹಾಂ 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 ಆ ಕ್ಲಿಪ್ಪನ್ನು
ನೀವು ಪ್ರತಿದಿನ ಕಾಲೇಜಲ್ಲಿ ಬರ್ತಿದ್ದಂತಹ ಮಾತುಗಳು ಇವತ್ತು ಒಂದು ಪ್ರಾಕೃತಿಕ ಇದರಲ್ಲಿ ಬರ್ತಾ ಇದೆ.
ಹಾಂ. <laughs> ಈಗ ನಮ್ಮಲ್ಲಿ ಬೇಂದ್ರೆ ಒಂದು ಮಾತನ್ನು ಹೇಳ್ತಾರೆ, ಒಳಗೆ ಇದ್ದರೆ ಹದ ಹೊರಗೆ ಬರ್ತವೆ ಪದ, ಮಾತು ಮಾತು ಮತಿಸಿ ಬರ್ಲಿ ನಾದದ ನವನೀತ, ಚಕ ಚಕ ಚಂಚಲ ಮಿಂಚಿನ ಗೊಂಚಲ, ಹಂಗೊಮ್ಮೆ ಹಿಂಗೊಮ್ಮೆ ಬಡನೂರು ವರ್ಷನ ಅರುಷದಿ ಕಳೆಯೋಣ, ಯಾತಕ ಸೆಣಸಾಟ ಯಾತಕ ಬಡಿದಾಟ, ತೈ ತೈ ತೋಮ್ ತೋಮ್ ತಕ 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 ಕುಣಿಯೋಣ ಬಾರ ಕುಣಿಯೋಣ, ಚಕ ಚಕ ಚಂಚಲ ಬಡನೂರು ವರುಷಾನ ಅರುಷಾದಿ ಕಳೆಯೋಣ, ಯಾತಕ ಸೆಣಸಾಟ ಯಾತಕ ಬಡಿದಾಟ.
ಹಾ ಹಾ
ಹಾಗೆ ಒಳಗೆ ಇದ್ದರೆ ಅದ ಹೊರಗೆ ಬರ್ತವೆ ಪದ, ಅವು ನ್ಯಾಚುರಲ್ ಆಗಿ ಬರ್ತವೆ.
ಹೌದು ಹೌದು.
ನೋಡ್ರಿ ಗೆಳೆಯರೆ, ಇದೊಂದು ಒಳ್ಳೆ ನೇರಳೆ,
ಹ್ಮ್ ಹ್ಮ್
ತುಂಬ ಸ್ವೀಟ್ ಇರುತ್ತೆ ನೋಡಿ. ಇದು ವಾಟರ್ ಆಪಲ್.
ಹ್ಮ್ ಹ್ಮ್
ಏನು ಬಹುಶಃ ವರ್ಷದಲ್ಲಿ ಇದು ಒಂದು 3 ಕ್ವಿಂಟಾಲು 4 ಕ್ವಿಂಟಾಲು ಬಿಡುತ್ತೆ.
Water apple,
Water apple.
ನಿಮ್ಮ ಗಂಟೆ ಗಂಟೆ ಹಣ್ಣು.
ಹಾಂ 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 ಗಂಟೆ ಹಣ್ಣು, ಗಂಟೆ ಹಣ್ಣು ವೈಟ್, ಗಂಟೆ ಹಣ್ಣು ರೆಡ್.
ಹಾ, ರೆಡ್.
ಹಾಂ, ಅದು ಅಷ್ಟೇ ಸಾಕಷ್ಟು ಬಿಡುತ್ತೆ, ಏರಳವಾಗಿ ಹಣ್ಣು ಬರುತ್ತೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಇದೊಂದು ಬ್ಲಡ್ ರೆಡ್ ಅಂತ ಹಲಸು, ಬ್ಲಡ್ ರೆಡ್. ಇದು ಸ್ವಲ್ಪ ಡ್ಯಾಮೇಜ್ ಆಗಿಬಿಡ್ತು. ಅಲ್ಲಿ ಟ್ರ್ಯಾಕ್ಟ್ರಲ್ಲಿ ಅವನು ಇದು ಮಾಡುವಾಗ ಬೇರು ಸ್ವಲ್ಪ ಏಟಾಗಿ ಸಣ್ಣ ಐತೆ.
ಹ್ಮ್ ಹ್ಮ್
ಬ್ಲಡ್ ರೆಡ್ ಇದು ಕವರಲ್ಲೇ ಹಣ್ಣು ಬಿಟ್ಟಿತ್ತು.
ಹ್ಮ್ ಹ್ಮ್
ಕವರ್ ತಂದಿದ್ನಲ್ಲ, ಕವರಲ್ಲೇ ಹಣ್ಣು ಬಿಟ್ಟಿತ್ತು. ರಕ್ತವರ್ಣ, ಹಲಸಿನ ಹಣ್ಣು ಕೂದ್ರೆ ತೋಳೆ ರಕ್ತವರ್ಣ, ಅದಕ್ಕಾಗಿ ಅದು ಬ್ಲಡ್ ರೆಡ್ ಅಂತ ಕರ್ಕೊಳ್ತೀವಿ.
ಹ್ಮ್ ಹ್ಮ್
ಇದು ಮೊನ್ನೆ ರಾತ್ರಿ ಮಾಡೋಗಿರೋದು,
ಉಳುಮೆ.
ಉಳುಮೆ ಮಾಡೋಗಿರೋದು ವರಾಹಾವತಾರದಲ್ಲಿ.
ಹ್ಮ್ ಹ್ಮ್
ಅದೊಂದು ಎಂತಹ ಸೈಜ್ ಬಂದಿದೆ ಸೀಬೆ ನೋಡ್ರಿ ಅಲ್ಲಿ ರಾಘು, ಅದೊಂದು ವೆರೈಟಿ ಸೀಬೆ.
ಹೌದು. ಹ್ಮ್ ಹ್ಮ್
ಇದು ಮೊನ್ನೆ ರಾತ್ರಿ ಮಾಡೋಗಿರೋದು.
ಸೀಬೆಯಲ್ಲಿ ಎಷ್ಟು ವೆರೈಟಿ ಇದೆ ಸರ್ ನಿಮ್ಮಲ್ಲಿ?
ಸುಮಾರು ಒಂದು 10 ವೆರೈಟಿ ಇದೆ, 10 ವೆರೈಟಿ ಇದೆ.
10 ವೆರೈಟಿ.
ಹಾಂ, 10 ವೆರೈಟಿ ನೋಡಿ. ಇದೊಂದು ಚಕೋತ, ಸಾಕಷ್ಟು ಹಣ್ಣು ಬಿಡುತ್ತೆ, ತುಂಬ ಚೆನ್ನಾಗಿ ಹಣ್ಣು ಬಿಡುತ್ತೆ ನೋಡಿ. ಆ ಗುಡ್ಡಕ್ಕೆ 30 ನಿಮಿಷದ ಮಳೆ ಬಂದರೆ ಈ ಕಟ್ಟೆ ತುಂಬುತ್ತೆ.
ಹ್ಮ್ ಒಯ್ದು
ಇಂಥದ್ದೊಂದು ಮೇಲೆ ಹಳ್ಳ ಇದೆ, ದೊಡ್ಡ ಹಳ್ಳ.
ಇದು ನೀವು ಮಾಡಿಸಿರೋದು ಸರ್ ಇದು?
ಹಾಂ, ಇದೆಲ್ಲ ಇಂಗು ಗುಂಡಿ, ಕೃಷಿ ಗುಂಡಿ ಮಾಡಿಸಿರೋದು.
ಹಾಂ ಹಾಂ
ಮೇಲೆ ತುಂಬಿ ಕೋಡಿ ಬಿದ್ದು ಇದು ತುಂಬಿಕೊಳ್ಳುತ್ತೆ.
ಹ್ಮ್ ಹ್ಮ್
ಇದು ಇರೋದ್ರಿಂದಲೇ ನಮಗೆ ರೀಚಾರ್ಜ್ ಆಗುತ್ತೆ, ಬೋರ್ವೆಲ್ಗಳು ರೀಚಾರ್ಜ್ ಆಗ್ತವೆ ನೋಡಿ.
ಹಾಂ
Left to right, left to right ಇವೆಲ್ಲ ಇದು ಕೂಡ UP ಬಂತು.
ಹ್ಮ್ ಹ್ಮ್
ಇದೊಂದು ರೀತಿಯ ನೇರಳೆ, ಎಲ್ಲ ಉದ್ದಕ್ಕೂ left to right, left to right ನೇರಳೆಯನ್ನು ಹಾಕ್ಕೊಂಡಿದ್ದೀವಿ ನೋಡಿ.
ಇದು ಹ್ಮ್ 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 ಹ್ಮ್
ಅದೊಂದು ಮರ, ವಿಶೇಷವಾದ ಮರ, ಕನ್ನಡ ಕಾವ್ಯಗಳಲ್ಲಿ ಬೂರ್ಜುವ ಅಂತ ಕರಿತೀವಿ.
ಬೂರ್ಗ.
ಬೂರ್ಗ, ಬುರ್ಗ, ಬೂರ್ಜುವ.
ಹಾಂ, ಶಾರ್ವರಿ.
ಕಾಟನ್, ಹಾಂ, ಶಾರ್ವರಿ, ಕಾಟನ್ ರೇಷ್ಮೆ, ಹಾಂ, ರೇಷ್ಮೆ ಕಾಟನ್.
ಶಾರ್ವರಿ. ಹಾಂ ಹೌದು.
ಒಂದು 2-2.5 ಲಕ್ಷ ರೂಪಾಯಿಗೆ ನಾವು ಬೆಟ್ಟದಲ್ಲಿ ಕೊಟ್ಟಿವಿ.
ಓ.
ಎಲ್ಲ ಪ್ರೂನಿಂಗ್ ಮಾಡಿಕೊಂಡು ಬಿಟ್ಟಿದ್ದೀನಿ ನೋಡ್ರಿ. ಅದೇನು ಏನು ಏನು ಸಾಲಿಡ್ ಬಿಟ್ಟಿದೆ ನೋಡಿ.
ಹೌದು. ಇದೆಷ್ಟು ಮರಗಳಿದೆ ಸರ್ ನಿಮ್ಮಲ್ಲಿ ಈಗ?
ಇದು ಸುಮಾರು 1000 ಆಗಿದೆ.
ನಿಮ್ಮ ಸೀಬೆಯಲ್ಲಿ ಮಧ್ಯ ಮಧ್ಯದಲ್ಲೂ ಕೂಡ ಇದೆ.
ಮಧ್ಯ ಮಧ್ಯದಲ್ಲಿ ಕೂಡ ಹಾಕಿದ್ದೀವಿ.
ಹಾ ಹಾ
ಹಾಗಾಗಿ ನೋಡಿ, ಅದು ಚಿಟ್ನಳ್ಳಿ, ಇದು ದಪ್ಪನಲ್ಲಿ. ಅದು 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 ಬಂಚಸ್ ಹೆಂಗಿದೆ ನೋಡ್ರಿ.
ಹೌದು ಹೌದು.
ಇದಿಷ್ಟು ಕೂಡ ನನ್ನ ತೋಟದ ಪ್ರಾಥಮಿಕ ಪರಿಚಯ ಅಂತ ನಾನಾದರೂ ಭಾವಿಸುತ್ತೇನೆ. ಎಲ್ಲವೂ ನನಗೆ ಸಾಧ್ಯವಾದ ಮಟ್ಟಿಗೆ ಎಲ್ಲ ಗಿಡಗಳನ್ನು, ಮರಗಳ ಪರಿಚಯಗಳನ್ನು ನಾನು ಕೊಟ್ಟಿರುತ್ತೇನೆ. ಇದೊಂದು ನನ್ನ ಪುಟ್ಟ ಪ್ರಯತ್ನ, ಒಂದು ಸಣ್ಣ ಪ್ರಯತ್ನ. ನಾನು ಮುಂದಿನ ದಿನಗಳಲ್ಲಿ ಇದನ್ನೇ ಒಂದು ದೊಡ್ಡ ಕೇಂದ್ರವನ್ನಾಗಿ ಮಾಡಿಕೊಂಡು, ಅಧ್ಯಯನ ಕೇಂದ್ರವಾಗಿ ಮಾಡಿಕೊಂಡು ಎಲ್ಲ ರೈತರಿಗೆ ನನ್ನ ತಿಳಿದ ಅಲ್ಪ ಜ್ಞಾನವನ್ನು ನಾನು ಕೊಡುತ್ತಾ, ಅವರಿಂದ ಕೂಡ ಲೋಕಜ್ಞಾನ ಲಕ್ಷಾಂತರ ವರ್ಷದಿಂದ, ಸಾವಿರಾರು ವರ್ಷಗಳಿಂದ ಬಂದಂತಹ ಜ್ಞಾನವನ್ನು ನಾನು ಎರವಲು ಪಡೆಯುತ್ತಾ, ಜಗತ್ತಿಗೆ ಕೊಡುತ್ತಾ ಕೊಡುತ್ತಾ, ಬದುಕುತ್ತಾ ಬದುಕುತ್ತಾ, ಬೆಳೆಸುತ್ತಾ ಬೆಳೆಸುತ್ತಾ ಬದುಕೋಣ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು, ಧನ್ಯವಾದಗಳು.